ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಹೇ ದೇವಿ, ನೀನು ನನ್ನ ಮಾತು ಕೇಳಬೇಕು, ನನ್ನ ಮಾತು ನೀನು ಕೇಳದೇ ಇದ್ದರೆ ಎಂಬತಕ್ಕಂಥ ವಿಡಿಯೋದ ಶೀರ್ಷಿಕೆ ಇದಾಗಿದೆ. ಈ ವಿಡಿಯೋದ ವಿಷಯವನ್ನು ನೋಡೋಣ. ಏನಂದರೆ, ಯಾವೊಬ್ಬ ಭಕ್ತ ಇರ್ತಾರೆ, ಅವರ ಅತಿಯಾದಂತಹ ಆತ್ಮೀಯತೆ ತಾಯಿಯೊಂದಿಗೆ ಇದ್ದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಮಾತುಗಳು ಬರ್ತಾ, ಯಾವುದೊಂದು ಕಾರ್ಯವನ್ನು ಮಾಡಬೇಕು. ಹೇ ದೇವಿ, ನನಗಿಂಥ ಕಾರ್ಯ ಇದೆ, ನೀನು ಮಾಡಿಕೊಡು, ಇಲ್ದಿದ್ರೆ ತಾಯಿ ಮೇಲೆ ದಬ್ಬಾಳಿಕೆ, ತಾಯಿಯ ವಿರುದ್ಧವೇ ಓ ದೊಡ್ಡ ಧ್ವನಿ ಇತ್ಯಾದಿಗಳೆಲ್ಲ ಕೂಡ ಬರುತ್ತೆ. ಈ ಸಂದರ್ಭ ಹೇಗಿರ್ಬೋದು, ಯಾಕೆ ಈ ರೀತಿಯಾಗಿ? ಆ ಸಂದರ್ಭದಲ್ಲಿ ತಾಯಿ ಏನು ಮಾಡ್ಬೋದು ಆ ಥರ ಭಕ್ತನಿಗೆ? ನನಗೆ ಆರ್ಡರ್ ಮಾಡ್ತಾನಲ್ಲ, ನನಗೆ ಆರ್ಡರ್ ಮಾಡ್ತಾಳಲ್ಲ ಅಂತ. ಆ ಸಂದರ್ಭದಲ್ಲಿ ಹೇ ದೇವಿ, ನೀನು ಈ ಕಾರ್ಯ ಮಾಡಬೇಕು. ಇದು ಯಾವಾಗ ಸಾಧ್ಯ ಆಗುತ್ತೆ? ಯಾವಾಗ ಯಾವೊಬ್ಬ ಮನುಷ್ಯ ತಾಯಿಯ ಉಪಾಸಕರಾಗಿದ್ದು ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಿದ್ದಾಗ, ತಾಯಿಯ ಅನುಗ್ರಹಕ್ಕೆ ಪಾತ್ರನಾಗಿದ್ದಾಗ, ಪಾತ್ರಳಾಗಿದ್ದಾಗ, ಅಂಥ ಸಂದರ್ಭದಲ್ಲಿ ತಾಯಿ ಸಮಸ್ತ ಜಗತ್ತಿನಲ್ಲಿ ವ್ಯಾಪ್ತವಿದ್ದು ಸಕಲ ದಿಕ್ಕುಗಳನ್ನು ಕೂಡ ನೋಡ್ತಕ್ಕಂಥವಳು. 10 ದಿಕ್ಕುಗಳು ಮಾತ್ರ ಅಲ್ಲ, ನಮ್ಮ ಆಯಾಮಕ್ಕೆ ಮಾತ್ರ 10 ದಿಕ್ಕುಗಳು. ಹಾಗೆ ನೀವು ಸ್ವಲ್ಪ ಆಕಾಶದಲ್ಲಿ ನೋಡಿದ್ರೆ ದಿಕ್ಕೆಲ್ಲಿದ್ದಾವಪ್ಪ ದೇವರೇ ಅನ್ಸುತ್ತೆ ಅಲ್ವಾ? ಆಕಾಶ ನೋಡಿದ್ರೆ 10 ದಿಕ್ಕುಗಳಿಲ್ಲ, ಯಾವ್ಯಾವ ದಿಕ್ಕುಗಳು ಹೀಗೆ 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 ಅನ್ಕೋದ್ರೆ ಈಗೀಗ ಇಷ್ಟು ಜಾಗಗಳು ಉಳ್ಕೊಳ್ಳುತ್ತೆ. ಅದ್ಯಾವ ದಿಕ್ಕು ಹಾಗಾದ್ರೆ? ದಿಕ್ಕು ಅಂದರೆ ಎಷ್ಟೆಷ್ಟು ದೂರ, ಎಷ್ಟು ಕಿಲೋಮೀಟ್ರು? ಹಾಂ, ಇದೆಲ್ಲ ಬರುತ್ತಲ್ವ ಪ್ರಶ್ನೆ. ಈ ನಮ್ಮ ಆಯಾಮಕ್ಕೆ ಸಂಬಂಧಪಟ್ಟಂತೆ 10 ದಿಕ್ಕುಗಳು, ಅದಕ್ಕೆ ಹೊರತುಪಡಿಸೋದ್ರೆ ಲೆಕ್ಕವಿಲ್ಲದ ದಿಕ್ಕು. ಅದರಿಂದಾಗಿ ತಾಯಿ ಸಮಸ್ತ ದಿಕ್ಕುಗಳನ್ನು ಕೂಡ ನೋಡ್ತಾ ಇರ್ತಾಳೆ. ಸಮಸ್ತ ದಿಕ್ಕುಗಳ ಕಾರ್ಯಾಚರಣೆಯನ್ನು ಹಲವು ರೂಪದಲ್ಲಿ ಮಾಡ್ತಾ ಇರ್ತಾಳೆ. ಆ ಕಾರಣಕ್ಕೆ ಆ ಸಂದರ್ಭದಲ್ಲಿ ಒಬ್ಬ ಭಕ್ತ ಮತ್ತು ಉಪಾಸಕ, ಸ್ತ್ರೀ ಪುರುಷ ಯಾರಾಗಿರ್ಬೋದು, ಆ ಸಂದರ್ಭದಲ್ಲಿ ಕಾರ್ಯಗಳು ಬೇಕಂದಂಥ ಸಂದರ್ಭದಲ್ಲಿ ತಾಯಿ ಗಮನ ಇರೋದಿಲ್ಲ ಭಕ್ತನ ಕಡೆ, ಬೇರೆ ಇನ್ನೊಂದು ಕಡೆ ಏನೋ ಗಮನ ಇರುತ್ತೆ, ಎಲ್ಲೋ ಕಾರ್ಯಾಚರಣೆ ಮಾಡಿ ಆ ಭಕ್ತನಿಗೆ ಕರೆದು ಕರೆದು ಸಾಕಾಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ಏ ದೇವಿ, ಈ ಕಾರ್ಯವನ್ನು ನೀನು ಮಾಡು, ಇಲ್ಲದಿದ್ದರೆ ಅಂತ. ಆ ಸಂದರ್ಭ ಇವನ್ಗೇನಾಯ್ತಪ್ಪ ಅಂತ ಆಗ್ತಾ, ಏನು ಮಗ ಅಂತ ಬರುತ್ತೆ. ಆ ಸಂದರ್ಭದಲ್ಲಿ ಯಾವ ಕಾರ್ಯಗಳಿರ್ತಾವೆ, ಲೋಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಆ ಕಾರ್ಯಗಳ ಉಲ್ಲೇಖ ಏನು ಆ ಸಾಧಕ ಅಥವಾ ಭಕ್ತ ಮಾಡಲಾಗತ್ತೆ. ಆ ಸಂದರ್ಭದಲ್ಲಿ ವಿಶೇಷವಾಗಿ ಒಂದು ಜೀವಗಳಲ್ಲದೆ ಸಮಸ್ತ ಜೀವಕುಲ ಸಮಸ್ಯೆಯಲ್ಲಿದ್ದಾಗ ಅಥವಾ ಹಲವು ಪ್ರತಿಶತ ಜೀವ ಸಮಸ್ಯೆಯಲ್ಲಿದ್ದಾಗ ಅಥವಾ ಆ ಜೀವಗಳಿಗೆ ಬೇಕಾದಂಥ ಉತ್ಪತ್ತಿ ಅಂದರೆ ಸೃಷ್ಟಿಯನ್ನು ಮಾಡಿರ್ತಾಳೆ. ಅದಕ್ಕೆ ಆಹಾರ, ನೀರು, ನೆರಳು, ವಾಯು, ಅಗ್ನಿ, ಆಕಾಶತತ್ವ ಇದೆಲ್ಲ ಅಂಶಗಳು ಬೇಕಲ್ವಾ. ಅದರಲ್ಲಿ ವೈಪರೀತ್ಯವಾದರೆ, ಉದಾಹರಣೆಗೆ ಅತಿಯಾದಂಥ ಮಳೆ ಬಂತು, ತಾಯಿಯನ್ನು ಕರೀಲೇಬೇಕು. ಅತಿಯಾಗಿ ಬಿಸಿಲು ಬಂತು, ತಾಯಿಯನ್ನು ಕರೀಲೇಬೇಕು. ಅತಿಯಾಗಿ ಚಂಡಮಾರುತ ಬೀಸ್ತಾ ಇತ್ತು, ತಾಯಿಯನ್ನು ಕರೀಲೇಬೇಕು. ಹೀಗೆ ಫಸಲೆಲ್ಲ ಅತೀ ಮಳೆ ಬಂದೋದು, ಮಳೆಯೇ ಇಲ್ಲದೇನೆ ಹೋದು, ಅಥವಾ ಕೀಟಾಣುಗಳೇ ತುಂಬ್ಕೊಬಿಟ್ರು. ಮಳೆನೂ ಬಂತು, ಬೆಳೆನೂ ಬಂತು, ಆದರೆ ಬಿಸಿಲು ಬರಲಿಲ್ಲ, ಕೀಟಾಣು ತುಂಬ್ಕೊಬಿಟ್ರು. ಆ ಸಂದರ್ಭದಲ್ಲಿ ಜೀವಸಂಕುಲದ ಉದ್ಧಾರಕ್ಕೆ ಆ ಸಾಧಕ ಕರೆದಂತಹ ಪಕ್ಷದಲ್ಲಿ ತಾಯಿ ಅವಶ್ಯವಾಗಿ ಅನುಗ್ರಹಿಸುತ್ತಾಳೆ. ಭಕ್ತನ ಮೇಲೆ ಕೋಪ ಮಾಡ್ಕೊಳ್ಳೋದಿಲ್ಲ, ಅವಶ್ಯವಾಗಿ ತಾಯಿ ಅನುಗ್ರಹಿಸುತ್ತಾಳೆ. ಅದಕ್ಕೋಸ್ಕರ ಜೀವನ ಆಯ್ಕೆ ಮಾಡ್ಕೊಂಡಿರ್ತಾಳೆ, ಆ ಕಾರ್ಯವನ್ನು ಮಾಡಿಸಿರ್ತಾಳೆ, ಸ್ಮರಣೆಯನ್ನು ಮಾಡಿಸಿರ್ತಾಳೆ, ಆ ಜೀವದೊಂದಿಗೆ ಕನೆಕ್ಟಿವಿಟಿ ಇರ್ತಾಳೆ ಅಲ್ವೇ. ಆ ಕಾರಣದಿಂದ ಅಂಥ ಸಂದರ್ಭದಲ್ಲಿ ಏ ದೇವಿ ನೀನು ಈ ಕಾರ್ಯವನ್ನು ಮಾಡದಿದ್ರಿ ಅಂತ ಸಾಧಕ ಸಾಮಾನ್ಯವಾಗಿ ಕರೆದು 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 ಸುಸ್ತಾಗ್ಬಿಟ್ಟಿರ್ತಾನೆ. ಲೋಕ ಸಂಚಾರ, ಲೋಕಗಮನ, ಲೋಕ ಕಾರ್ಯಗಳಲ್ಲಿ ತಾಯಿ ಇದ್ದಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ವಿಚಾರಧಾರೆಗಳು ಎಂಬತಕ್ಕಂಥದ್ದು ಒಬ್ಬ ಸಾಧಕ, ಸಕಾರಾತ್ಮಕ ಸಾಧಕನಲ್ಲಿ ಬರುತ್ತೆ. ಇನ್ನೊಂದು ವಿಭಾಗ ಕೂಡ ಇದೆ. ತಾಯಿಯ ಅನುಗ್ರಹ ಕೃಪೆಗೆ ಪಾತ್ರ ಆಗಿರ್ತಕ್ಕಂತಹ ಜೀವ, ತಾಯಿಯ ಅನುಗ್ರಹ ಕೃಪೆಗೆ ಪಾತ್ರ ಆಗಿರ್ತಕ್ಕಂತಹ ಜೀವ ಅದರಲ್ಲಿ ಸಕಾರಾತ್ಮಕ ಆಚರಣೆಯನ್ನೇ ಮಾಡಿರುತ್ತೆ, ಸಕಾರಾತ್ಮಕ ಸಾಧನೆಯನ್ನೇ ಮಾಡಿರುತ್ತೆ. ಸಕಾರಾತ್ಮಕ ಸಾಧನೆಯಿಂದ ಸಕಾರಾತ್ಮಕ ಪರಿಣಾಮವನ್ನು ಪಡೆದು ಅದನ್ನು ಹಾನಿಕಾರಕ ಕಾರ್ಯಗಳಿಗೆ ಬಳಕೆಯನ್ನು ಮಾಡ್ತಾ ಇರುತ್ತೆ. ಒಬ್ಬ ಸಾಧಕ ತಾಯಿಯನ್ನು ಆ ರೀತಿಯಾಗಿ ಕರೆದು ಕಾರ್ಯವನ್ನು ಮಾಡು ಎಂಬತಕ್ಕಂಥ ನಿರ್ದೇಶನವನ್ನು ಕೊಡೋದು, ಜೊತೆ ಜೊತೆಗೆ ಆದೇಶವನ್ನು ಮಾಡೋದು. ಪ್ರಾರ್ಥನೆ ಇಲ್ಲ, ಅದರಲ್ಲಿ ವಿನಂತಿ ಇಲ್ಲ. ತಾಯಿಯಲ್ಲಿ ಕೇಳ್ಕೊಳ್ತಕ್ಕಂತಹ ಪರಿಜ್ಞಾನ ಸ್ಥಿತಿ ಇರೋದಿಲ್ಲ, ಬದಲಿಗೆ ಆದೇಶವನ್ನು ಮಾಡ್ತಕ್ಕಂಥದ್ದು. ಅದು ಒಬ್ಬ ಮನುಷ್ಯನನ್ನು ಹಾಳು ಮಾಡಲಿಕ್ಕಿರ್ಬೋದು, ಒಂದು ಗುಂಪನ್ನು ಹಾಳು ಮಾಡಲಿಕ್ಕಿರ್ಬೋದು, ಒಂದು ಪ್ರತಿರೋಧವನ್ನು ಸೃಷ್ಟಿಯ ಕಾರ್ಯಗಳಲ್ಲಿ ಪ್ರತಿರೋಧವನ್ನು ವ್ಯತಿರಿಕ್ತಗೊಳಿಸಲು ಕಾರ್ಯವನ್ನು ಮಾಡಲಿಕ್ಕಿರ್ಬೋದು. ಆ ಸಂದರ್ಭದಲ್ಲಿ ಯಾರು ಉಪಾಸಕ ಇರ್ತಾನೆ, ಒಂದು ಶಕ್ತಿಗೋಸ್ಕರ, ಶಕ್ತಿ ಕಾದಾಟದಲ್ಲಿ ಅವ್ರದ್ದೇ ಬಣಗಳಿರ್ತಾವೆ ಹಾನಿಕಾರಕವಾಗಿ, ಆ ಮತ್ತೊಂದು ಬಣವನ್ನು ನಷ್ಟಗೊಳಿಸಲು ಅಥವಾ ಇನ್ನೇ ಸಕಾರಾತ್ಮಕ ಯಾರಾರಿದ್ರೆ ಅವರನ್ನು ನಷ್ಟಗೊಳಿಸಲು ಕೇವಲ ದುಷ್ಟ ಕಾರ್ಯಗಳಿಗೋಸ್ಕರ ಈ ಶಕ್ತಿಯನ್ನು ಬಳಸ್ಕೊಳ್ತಕ್ಕಂಥ ವಿಧಾನದಲ್ಲಿ ಆ ರೀತಿ ಆದೇಶ ಆದಂಥ ಪಕ್ಷದಲ್ಲಿ ತಾಯಿ ಕಾರ್ಯವನ್ನು ಮಾಡ್ತಾಳ ಖಂಡಿತ. ಏಕೆಂದರೆ ವಾಗ್ದಾನ ಎಂಬತಕ್ಕಂಥದ್ದು ಏನಾಗಿರುತ್ತೆ, ಕೊಟ್ಟಿರ್ತಾಳೆ ಆ ಟೈಮಿಗೆ, ನಿನ್ನ ಕಾರ್ಯಗಳನ್ನ ನಾನು ಮಾಡ್ತೇನೆ, ಅದ್ರ ಜೊತೆಗೆ ಹೇಳಿರ್ತಾಳೆ ಇದರ ದುರ್ಬಳಕೆ ಮಾಡಿಕೊಳ್ಳಬಾರದು ಅಂತ. ಅಲ್ಲಿ ಕಂಡೀಷನ್ ಅಪ್ಲೈ ಆಗ್ತಾ. ಆದ್ರೆ ಈಗ ಆ ಕಂಡೀಷನ್ನು ಈಗ ತಪ್ಪೋಯ್ತಲ್ಲ, ಮತ್ತೆ ಇವನು ಹಾನಿಕಾರಕ ಕಾರ್ಯಕ್ಕೆ ಕೇಳ್ತಾ ಇರ್ತಾನೆ ದುಷ್ಟ. ಆ ಸಂದರ್ಭದಲ್ಲಿ ಹೇಗೆ ಕಾರ್ಯ ಮಾಡ್ತಾರೆ ಮತ್ತೆ? ತಪ್ಪು ಅಂತಿದ್ಮೇಲೆ ಬಿಟ್ಬಿಡ್ಬೋದಲ್ಲ, ಖಂಡಿತ ಬಿಡೋದಿಲ್ಲ. ಅವನು ಹೇಳ್ದಂಥ ಸಂದರ್ಭದಲ್ಲಿ ಅವನು ದುಷ್ಟ ಕಾರ್ಯಕ್ಕೆ ಪೂರ್ಣವಾಗಿ ಮನಸ್ಸಿನಿಂದ ಒಪ್ಪಿದ್ದಾನೆ, ಮಾತಿನಿಂದ ಒಪ್ಪಿದ್ದಾನೆ, ಆಚರಣೆಗೂ ಕೂಡ ಒಪ್ಪಿದ್ದಾನೆ ಅನ್ನೋ ಪರೀಕ್ಷೆ ನಡಿಬೇಕಲ್ಲ ಒಂದೇ ಸಾರಿ, ಮತ್ತಾಗೋದಿಲ್ಲ. ಆ ಪರೀಕ್ಷೆಗೋಸ್ಕರ ಏನಾಗುತ್ತೆ, ದುರ್ಬಳಕೆ ಮಾಡ್ಕೊಳ್ಳೋಂಗಿಲ್ಲ. ನಾನು ಅನ್ಕೊಂಡಿದ್ದೆ ಬದಲಾಯಿಸೋಣ ಅಂತ, ತಾಯಿ ಮಾಡ್ತಾಳ ಇಲ್ವ ತಿಳ್ಕೊಳ್ಳೋಣ ಅಂತಿದ್ದೆ, ಈ ಥರ ಕೂಡ ಇರ್ತಾವೆ ಇಚ್ಛೆ. ಆಗ ಆ ಸಾಧಕನ ಪೂರ್ಣ ಮನಸ್ಥಿತಿ, ಮಾತಿನ ಸ್ಥಿತಿ, ಕಾರ್ಯದ ಸ್ಥಿತಿ ಅರಿಯುವವರೆಗೆ ಆ ಸಂದರ್ಭದಲ್ಲಿ ನಷ್ಟಗೊಳಿಸ್ತಕ್ಕಂಥ ಕಾರ್ಯಗಳಿದ್ರೂ ಕೂಡ ತಾಯಿ ಮುಂದಾಗ್ಬಿಡ್ತಾಳೆ. ಆ ಸಂದರ್ಭದಲ್ಲಿ ಅನ್ಯ ದೈವ ಶಕ್ತಿಗಳಿರ್ತಾರೆ, ಪ್ರೊಟೆಕ್ಟ್ ಮಾಡ್ತಾರೆ, ಮಾಡೋದಿಲ್ಲ ಅಂತಲ್ಲ. ಆದರೆ ಇವನನ್ನು ಪರೀಕ್ಷೆ ಮಾಡ್ಬೇಕಲ್ವಾ, ಇಷ್ಟೊಂದು ಸಾಧನೆ ಮಾಡಿ ಶಕ್ತಿ ಪಡ್ಕೊಂಡು, ಅದಕ್ಕೋಸ್ಕರ ಕಾರ್ಯವನ್ನು ಮಾಡ್ಲಿಕ್ಕೆ ಮುಂದಾಗ್ತಾಳೆ ತಾಯಿ. ಒಂದು ಬಣವನ್ನ ಧ್ವಂಸಗೊಳಿಸಲು, ನಾಶಗೊಳಿಸಲು, ದೂರೀಕರಿಸಲು ಪ್ರಯತ್ನ ಮಾಡ್ತಾರೆ. ಅವರು ನ್ಯಾಯವಾಗಿದ್ರೆ ಅವ್ರಿಗೆ ಪ್ರೊಟೆಕ್ಷನ್ಗೆ ಬೇರೆ ಯಾವ್ದಾದ್ರು ಒಂದು ದಾರಿ ಇರ್ತಾರೆ, ಅದಕ್ಕೆ ವ್ಯವಸ್ಥೆ ಮಾಡಿನೇ ಮುಂದೆ ಬರೋದು, ಇಲ್ಲ ಅದಕ್ಕೆ ಮುಂಚೆ ಬರೋದಿಲ್ಲ. ಅದಕ್ಕೆ ಸಾಧಕ ಕರೆದು ಬಂದಿರೋದಿಲ್ಲ, ಬಾಧೆಯನ್ನು ಉಂಟು ಮಾಡ್ತಾನನ್ನೋ ಕಾರಣಕ್ಕೆ. ಯಾವಾಗ ಆ ಬಾಧೆಯನ್ನು ಉಂಟು ಮಾಡ್ತಕ್ಕಂಥದ್ದು ಖಚಿತವಾಗುತ್ತೆ ಅಂತ ಸಂದರ್ಭದಲ್ಲಿ ಅವನ ಅಂತಿಮ ಜೀವನದ ಸಾಲುಗಳು ಬರೆಯಲು ಪ್ರಾರಂಭ ಆಗುತ್ತೆ. ಈ ಜೀವ ಹೀಗಿದೆ, ಹೀಗೆ ಸಾಯುತ್ತೆ, ಹೀಗಾಗುತ್ತೆ, ಈಗ ನಷ್ಟ ಆಗುತ್ತೆ ಅಂತ. ಆ ಕಾರಣದಿಂದ ತಾಯಿಯ ಉಪಾಸನೆ ಸದಾ ಸಕಾರಾತ್ಮಕ ಕಾರ್ಯಗಳಿಗೆ ವಿನಃ ಹೇ ದೇವಿ ನೀನು ಬಂದು ಈ ಕಾರ್ಯವನ್ನು ಮಾಡು ಅಂದರೆ ಮಾಡೋದಿಲ್ಲ. ಅದು ಅಂತಿಮ ಆಗಿರುತ್ತೆ. ಯಾವ ದುಷ್ಟ ಸಾಧಕನ ಉದ್ದೇಶ ಆ ದುರುದ್ದೇಶದಿಂದ ಕೂಡಿರುತ್ತೆ ಅಂತ ಸಂದರ್ಭದಲ್ಲಿ ಅದು ಅಂತ್ಯವೇ ಆಗತ್ತೆ. ಅದರಿಂದಾಗಿ ಸಮಸ್ತ ಸೃಷ್ಟಿಯೆಲ್ಲವೂ ಕೂಡ ತಾಯಿಯ ಸಂತಾನ. ಸಕಾರಾತ್ಮಕ ಕಾರ್ಯಗಳಿಗೋಸ್ಕರ ಶಕ್ತಿ ತಾಯಿಯನ್ನು ಉಪಾಸನೆಯನ್ನು ಮಾಡ್ಬೋದು, ಪ್ರಾರ್ಥನೆಯನ್ನು ಮಾಡ್ಬೋದು, ಪೂಜೆಯನ್ನು ಮಾಡ್ಬೋದು, ಕಾರ್ಯಗಳನ್ನು ಮಾಡ್ಬೋದು. ತಾಯಿ ಅನಿಯಮಿತವಾಗಿ ಅಗಾಧವಾಗಿ ಕೊಡ್ತಾಳೆ ಶಕ್ತಿ ಅನುಕೂಲವನ್ನು. ಅದರ ಸದುಪಯೋಗ ಎಂಬತಕ್ಕಂಥದ್ದು ನಿಶ್ಚಯವಾಗಿ ಸಾಧಕರಲ್ಲಿ ಆಗಬೇಕು. ಈಗಿಲ್ದಂತಹ ಪಕ್ಷದಲ್ಲಿ, ಈ ರೀತಿಯಾದಂಥ ಆಜ್ಞೆ ಕೊಟ್ಟಂತಹ ಪಕ್ಷದಲ್ಲಿ ಮಾತಿಗೆ ವಚನಕ್ಕೆ ಬದ್ಧಳಾಗಿ ಆ ರೀತಿಯಾಗಿ ನಡೀತಕ್ಕಂಥದ್ದಿರುತ್ತೆ. ಅದರದ ಅಂತಿಮ ಸ್ಥಿತಿ ಆಗ್ಬಿಡುತ್ತೆ ಸಾಧಕನದ್ದು. ಆ ಸಂದರ್ಭದಲ್ಲಿ ಅನ್ಯ ದೈವಶಕ್ತಿಗಳೇನು ಬಿಡೋದಿಲ್ಲ. ಆದರೆ ಆ ರೀತಿಯಾದಂಥ ಆಜ್ಞೆ ಇತ್ಯಾದಿ ಕಾರ್ಯಗಳೇನಿದೆ ಅದು ಅವಶ್ಯವಾಗಿ ನಡೀತಾ. ತಾಯಿ ಮಕ್ಕಳನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರ ಅವ್ರು ಹೇಳ್ದಂತೆ ಕೂಡ ಆ ಟೈಮಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು, ನಡೀತಕ್ಕಂಥದ್ದು, ನುಡಿತಕ್ಕಂಥದ್ದು, ಕಾರ್ಯವನ್ನು ಕೂಡ ಮಾಡ್ತಕ್ಕಂಥದ್ದು ಆಗ್ಬಿಡುತ್ತೆ. ಒಂದು ರೀತಿಯಾಗಿ ಒತ್ತಾಯಕ್ಕೆ ಮಣಿತಾಳೆ. ಎರಡು ಮಕ್ಕಳಿದ್ದ ಹೊಡೆದಾಡ್ತಾವೆ, ಎರಡು ಮಕ್ಕಳನ್ನು ಕಂಡ್ರೆ ಇಷ್ಟ ಅವಳಿಗೆ. ಒಂದು ದುಷ್ಟ, ಇನ್ನೊಂದು ಶಿಷ್ಟ, ಒಳ್ಳೆಯದು, ಇನ್ನೊಂದು ಕೆಟ್ಟದ್ದು. ಇಬ್ಬರನ್ನೂ ಸಮನಾಗಿ ಪ್ರೀತಿ ಮಾಡ್ತಾಳೆ. ಆದರೆ ಎರಡು ಬೆಳೀತಾ ಬೆಳೀತಾ ದುಷ್ಟ ಬುದ್ಧಿ ಕಲ್ತ್ಕೊಬಿಡ್ತಾಳೆ. ಅದಕ್ಕೇನು ಮಾಡ್ತಾಳೆ, ಇವ್ ಹೇಳ್ತಾನೆ ಅವ್ನು ಗೋಡಿ ಅವ್ನು ಗೋಡಿ ಅಂತ. ಆ ಸಂದರ್ಭದಲ್ಲಿ ಅದು ಅಂತಿಮ ಸ್ಥಿತಿ, ದುಷ್ಟ ಶಿಷ್ಟನಿಗೋಡಿ ಅಂತ ಅಣ್ಣ ತಮ್ಮನೇ ಅನ್ಕೊಳ್ಳಿ. ಆ ಸಂದರ್ಭದಲ್ಲಿ ಏನಾಯಿತು, ಆಗ ತಾಯಿ ಒಂದೇಟು ಹೊಡಿಬೋದು, ಇವನು ಹೊಡೆದು ಸುಮ್ಮನೆ ಆಗ್ತಾ ಇದ್ದಾನೆ, ಇವನಲ್ಲಿ ಹೀನ್ ಬುದ್ಧಿ ಇದೆ ಅಂತ ಅನ್ಕೊಂಡು. ಆ ಸಂದರ್ಭದಲ್ಲಿ ಏನು ಮಾಡ್ತಾಳೆ, ಅವಳೇ ಸರಿಪಡಿಸ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡ್ತಾಳೆ. ಅದೇನಾಗತ್ತೆ, ಒಬ್ಬ ಬಾಧಿತ ಸಾಧಕ ಯಾರಿರ್ತಾರೆ ಅವರ ಅಂತ್ಯಕ್ಕೆ ಕಾರಣ ಆಗತ್ತೆ. ಹಾಗಾಗಿ ಶಕ್ತಿಯನ್ನು ಸಕಾರಾತ್ಮಕವಾಗಿ ಬಳಸ್ಕೊಳ್ತಕ್ಕಂಥದ್ದು ಸರಿ. ಈ ರೀತಿಯಾಗಿ ಆದೇಶದ ಮೂಲಕ ಯಾವುದೇ ಶಕ್ತಿಗಳನ್ನು ಒಂದು ರೀತಿಯಾಗಿ ಒತ್ತಾಯಗೊಳಿಸ್ತಕ್ಕಂಥದ್ದು ಆಗೋದಿಲ್ಲ. ಆ ರೀತಿ ಆದಂಥ ಪಕ್ಷದಲ್ಲಿ ಅವು ಅಂತಿಮ ಎಂಬತಕ್ಕಂಥದ್ದಾಗತ್ತೆ. ಯಾವುದೇ ಶಕ್ತಿಗಳು, ದೈವಶಕ್ತಿಗಳು ಯಾರಿದ್ದಾರೆ ಅವರೇನು ಯಾವುದೇ ಕಟ್ಟಳೆಗೆ ಅಥವಾ ಅವರನ್ನು ಕಟ್ಟಿ ಹಾಕಲಿಕ್ಕೆ ಅವರು ಒಳಪಡೋದಿಲ್ಲ, ಅವರು ಅದರಿಂದ ಮುಕ್ತರಾಗಿದ್ದಾರೆ. ಶ್ರೀಮನ್ನಾರಾಯಣ ಹೇಳ್ತಾ ಇರುತ್ತೆ, ಏ ಋಷಿವರ್ಯ, ನನಗೆ ಶಾಪ ಪಾಪ ಎಂಬತಕ್ಕಂಥದ್ದೇನು ತಟ್ಟೋದಿಲ್ಲ, ನಾನು ಅದರಿಂದ ಮುಕ್ತ ಅಂತ. ಆದಾಗ್ಯೂ ನಿನ್ನ ಮಾತಿಗೆ ನಾನು ಬೆಲೆ ಕೊಡ್ತೇನೆ, ನಿನ್ನ ಮಾತಿನ ಗೌರವವನ್ನು ನಾನು ಇಡ್ತೇನೆ, ಅದರಿಂದಾಗಿ ನೀನೇನು ಶಾಪ ಕೊಟ್ಟೆ ಅದನ್ನು ನಾನು ಆಚರಣೆ ಮಾಡ್ಕೊ ಬರ್ತೇನೆ ಅಂತ ಹೇಳ್ಬಿಟ್ಟು ಎಷ್ಟೆಷ್ಟೋ ಕಡೆ ಹುಟ್ಟಿದೆ. ಹಾಗಾಗಿ ಭಗವಂತನನ್ನು ನಿರ್ಬಂಧ ಮಾಡ್ಲಿಕ್ಕಾಗೋದಿಲ್ಲ, ಕಟ್ಟಿ ಹಾಕ್ಲಿಕ್ಕಾಗೋದಿಲ್ಲ, ಆಜ್ಞೆ ಕೊಟ್ಟು ಈಗಲ್ಲ ಹೀಗೆ ನಡೆಸು ಅಂತಕ್ಕಂಥದ್ದು ಮೊದಲೇ ಸಾಧ್ಯ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ಯಾರಿಗಾದ್ರೂ ನಕಾರಾತ್ಮಕಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಆ ನೆಗೆಟಿವಿಟಿ ಆತ್ಮದ ಸಮಸ್ಯೆ ನಿವಾರಣೆಗೆ ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ದೇಹದಲ್ಲಿ ಹಾಕೊಳ್ಳಲು ಈ ಒಂದು ಧೂಪದ ಪೌಡರ್ ಲಭ್ಯ ಇದೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಅಂತ ಹೇಳಿ ಇದನ್ನ ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆಲ್ಲ ಹಿಡ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆ ತಂತ್ರಮಂತ್ರ ಬಾಧೆಗಳನ್ನು ಉಂಟು ಮಾಡಿದ್ರೆ ಖಂಡಿತ ಮನೆಯಲ್ಲೂ ಕೂಡ ಇರ್ತವೆ. ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ನಿಂತೋಗಿರ್ತಕ್ಕಂಥ ಪ್ರಾರಂಭ ಆಗ್ತಕ್ಕಂಥದ್ದು, ವ್ಯವಹಾರಗಳು ಚೆನ್ನಾಗಿ ನಡೀತಕ್ಕಂಥದ್ದು ಆಗುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಒಂದು ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ರೋಗ ರುಜಿನಿ ಆತ್ಮಗಳಿಂದ ಉಂಟಾಗಿರ್ತಕ್ಕಂಥದ್ದು ಸಮಸ್ಯೆ ನಿವಾರಣೆ ಆಗುತ್ತೆ. ವೈದ್ಯಕೀಯ ಚಿಕಿತ್ಸೆಗಳು ಬೇರೆ, ಆತ್ಮದ ಸಮಸ್ಯೆಗಳಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು ಬೇರೆ. ಹಾಗಾಗಿ ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿನ ಆತ್ಮದ ಸಮಸ್ಯೆಗಳು, ರೋಗ ರುಜಿನಿಗಳು ನಿವಾರಣೆ ಆಗ್ತವೆ. ಹಾಗೆ ತಲೆಗೆ ಹಚ್ಚೋ ಆಯಿಲಿಂದ ತಲೆ ಕೂದಲು ಉದುರೋಗಿದ್ರು ಕೂಡ ಅದು ಬೆಳೀತಕ್ಕಂಥದ್ದು ಮತ್ತು ಅದರ ಪೋಷಣೆ ಆಗ್ತಕ್ಕಂಥದ್ದು ಅನುಕೂಲ ಆಗುತ್ತೆ. ಹಾಗೆ ಕಜ್ಜಿ, ತುರಿಕೆ, ಡ್ಯಾಂಡ್ರಫ್ ಇತ್ಯಾದಿ ಆಗಿದ್ರೆ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತಾವೆ. ಜೊತೆಗೆ ಪೌಡ್ರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಬಳಸ್ತಕ್ಕಂಥದ್ದು, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡ್ರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂಥ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಮದ್ದು ಹಾಕಿದರೆ ಹೊಟ್ಟೆಗೆ ಹಾಕಿರ್ತಕ್ಕಂಥ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ನಿಮ್ಮ ಸಮಸ್ಯೆಗಳ ಪರಿಶೀಲನೆಯನ್ನ ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಕೋಬೋದು. ಜಾತಕ ಇಲ್ಲದೆ ಇದ್ರೆ, ಜಾತಕ ಇದ್ರೆ ಜಾತಕ ಪರಿಶೀಲನೆ ಮಾಡಿಸ್ಕೋಬೋದು. ಜೊತೆಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆಯನ್ನು ಕೂಡ ಮಾಡಿಸ್ಕೋಬೋದು. ಅಂಗ ಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆ ಮಾಡಿಸ್ಕೋಬೋದು. ಯಂತ್ರ, ಮಂತ್ರ, ತಂತ್ರ ಈ ಒಂದು ವಿಧಾನವನ್ನ ಬಳಸ್ಕೊಂಡಿದ್ದೀರಾ ಅಥವಾ ಏನಾದರೂ ಅದನ್ನ ಬಳಕೆ ಮಾಡ್ಕೊಂಡಿದ್ದೀರಾ, ಅದರಿಂದ ಹಾನಿಯಾಗಿದ್ರೆ, ಸಮಸ್ಯೆಗಳು ಉಂಟಾಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ, ಮಂತ್ರ, ಜಪ, ತಪ ಇತ್ಯಾದಿಗಳಿಂದ ಸಿದ್ಧಿ ಶಕ್ತಿಯನ್ನು ಪಡೆಯತಕ್ಕಂಥದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಉಂಟಾಗಿದ್ರೆ ಆ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದು ಕೂಡ ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೆ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.